Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ಟು ಇಂದಿನ ಸಂಚಿಕೆಯಲ್ಲಿ ಚಂದು ಅವನ ಎದೆಗೆ ಒರಗಿ, ಹೂರಿ ನೀವು ಹಾಗೆಲ್ಲ ಹೊಡೆದು ಕಾಟ ಕೊಟ್ಟರೆ ಹೇಗೆ ನಾನು ಇರಲಿ? ನಿಮಗೆ ಗೊತ್ತಾ ಎಷ್ಟು ವರ್ಕ್ ಕೊಡ್ತಿದ್ರಿ ಅಂತ? ನೀವೇನೋ ಚೆನ್ನಾಗಿ ನಿದ್ದೆ ಮಾಡಿವ್ರಿ, ಬಟ್ ನಾನು ಎಷ್ಟೆಲ್ಲ ನಿದ್ದೆಗೆಟ್ಟು ಮಾಡಿದ್ರೂ ಕೆಲಸ ಮಾಡಿ ಸುಸ್ತಾಗ್ತಿತ್ತು. ಅದಕ್ಕೆ ನಿದ್ದೆ ಬರೋದು ಗೊತ್ತಾ? ನಿಮ್ಮನ್ನು ತುಂಬ ಬೈಕೋತಿದ್ದೆ. ಅದಕ್ಕೆ ನಿಮ್ಮನ್ನು ಬದಲಾಯಿಸೋಕ್ಕೆ ಬಂದವಳು ಬದಲಾಗಿ ನಿಮ್ಮಿಂದ ದೂರ ಹೋಗ್ಬೇಕಂತ ಡಿಸೈಡ್ ಮಾಡಿ ಇಲ್ಲಿಂದ ಹೋಗಿದ್ದು ಎಂದಳು. ಮುಂದೆ ವಿಕಾಸ್ ಅವಳನ್ನು ಗಟ್ಟಿಯಾಗಿ ತಬ್ಬಿ, ಇಲ್ಲ ಕಣೆ, ನೀನು ಎಲ್ಲೋಗಿದ್ರೂ ಬಿಡ್ತಿರ್ಲಿಲ್ಲ. ನಿನಗೆ ಗೊತ್ತಿಲ್ಲ, ನಾವಿಬ್ಬರು ರಾಹುಲ್ ಮನೆಗೆ ಹೋಗುವ ಮುನ್ನ ನಿನ್ನ ಬಗ್ಗೆ ಬೇರೆಯೇ ಫೀಲಿಂಗ್ಸ್ ಶುರುವಾಗಿತ್ತು. ಅವತ್ತು ರಾಹುಲ್ ಕಿಸ್ ಹಗ್ ಏನೂ ನಿಮ್ಮ ಮಧ್ಯೆ ಇಲ್ವಾ ಎಂದಿದ್ದು ಕೇಳಿ ನನಗೆ ನಿನ್ನ ಜೊತೆ ಆಗಿದ್ದೆಲ್ಲ ನೆನಪಾಗೋದು. ಆ ಗೂಬೆ ಅಂತನೂ ಆರ್ಯನ್ ಬೇರೆ ಲವ್ ಅಂತ ಹೇಳಿದ್ನಲ್ಲ, ಅದಕ್ಕೆ ನನಗೆ ಎಲ್ಲಿ ನೀನು ಅವನ್ನ ಒಪ್ಕೊಂಡು ಬಿಡ್ತೀಯೋ ಅನ್ನೋ ಭಯದಲ್ಲಿ ಅವತ್ತು ರಾತ್ರಿ ನೀನು ಮಲಗಿದ್ದಾಗಲೇ ನಾನು ನಿನ್ನ ಹತ್ರ ಎಲ್ಲ ಹೇಳಿದ್ದೆ. ನಿನ್ನನ್ನು ಯಾವತ್ತೋ ಹೆಂಡ್ತಿ ಅಂತ ಒಪ್ಕೊಂಡಿದ್ದೆ. ನೀನು ಒಪ್ಲಿ ಅಂತ ತುಂಬ ಸರ್ಕಸ್ ಮಾಡಿದ್ದೀನಿ ಗೊತ್ತೇನೆ ಕುಳ್ಳಿ. ಅಯ್ಯಪ್ಪ, ಅದೆಷ್ಟು ಅಳಿಸಿದ್ಯಾ ನನ್ನ. ನೀನು ಹತ್ತಿದ್ದಕ್ಕಿಂತ ಹೆಚ್ಚೆ ನನ್ನ ಅಳಿಸ್ಬಿಟ್ಟೆ ಕಣೆ ನೀನು. ನನ್ನ ಲವ್ ರಿಜೆಕ್ಟ್ ಮಾಡ್ದಾಗ ಯಾಕೆ ಬದುಕ್ತಿದ್ದೀನಿ ಅನ್ನಿಸ್ತಿತ್ತು. ಬಟ್ ನಿನ್ನ ಜೊತೆನೇ ಬದುಕಬೇಕು ಅನ್ನೋ ಆಸೆ ಕೂಡ ಇತ್ತು. ಅವಾಗೆಲ್ಲ ರವಿಚಂದ್ರನ್ ಸರ್ ಹೇಳ್ತಾರಲ್ಲ, ಯಾರಿಗೆ ಬೇಕು ಈ ಲೋಕ ಎಂದು ಹೇಳುವ ಸಾಂಗ್ ತುಂಬ ನೆನಪಾಗ್ತಿತ್ತು. ಸ್ವಲ್ಪ ಕುಡಿತಿದ್ದೆ ಕೂಡ ಎಂದ. ಚಂದು, ಕುಡ್ಕ, ನಿಮಗೆ ಕೊಬ್ಬು ಜಾಸ್ತಿ, ಪ್ರೀತಿ ಇದ್ದಿದ್ರೆ ಹೇಳಬೇಕಿತ್ತು. ಇಲ್ಲ ಆರ್ಯನ್ ನಿನ್ನ ಲವ್ ಮಾಡ್ತಿದ್ದೇನೆ ಅದು ನಿನಗೆ ಗೊತ್ತಾ ಅಂತನಾದರೂ ಕೇಳಬೇಕಿತ್ತು. ಅದನ್ನೂ ಕೇಳಿಲ್ಲ. ಬಟ್ ಸುಮ್ಮನೆ ನಿಮಗೆ ಏನು ಅನಿಸುತ್ತೋ ಹಾಗೆ ಮಾಡ್ತಿದ್ರಿ. ಹೋಗಬೇಕಿತ್ತು ನಿಮ್ಮನ್ನು ಬಿಟ್ಟು ಎಂದಳು. ವಿಕಾಸ್, ಎಲ್ಲೋಗ್ತಿದ್ದೆ ಚೋಟ್ ಮೆಣಸಿನ್ಕಾಯಿ, ನೀನು ಎಲ್ಲೇ ಇದ್ರೂ ಇಡೀ ಪ್ರಪಂಚ ಸುತ್ತಾದರೂ ಪರವಾಗಿಲ್ಲ, ನಿನ್ನ ಹುಡುಕಿ ಕಂಡಿಡ್ದು ಸಾರಿ ಕೇಳಿ ನಿನ್ನ ಒಲ್ಸ್ಕೊಳ್ತಿದ್ದೆ ಎಂದ. ಚಂದು, ನಿಮ್ಮ ಬಗ್ಗೆ ಅಷ್ಟೇನು ಫೀಲ್ ಇಲ್ಲದಿದ್ರೂ ಗಂಡ ಅನ್ನೋ ಫೀಲ್ ಅಂತೂ ಇತ್ತು.
ಗಣೇಶನ ನಂಬಿ ನಿಮ್ಮನ್ನು ಮದುವೆ ಆಗಿದೆ ಅಲ್ವಾ, ಅದಕ್ಕೆ ಚಂದು ವಿಕಾಸ್ ಮುಖನ ನೋಡುತ್ತಾ, ನೀವು ನನ್ನ ತುಂಬ ಡಿಸ್ಟರ್ಬ್ ಮಾಡ್ತಿದ್ರಿ, ಅದರಲ್ಲೂ ನೀವು ನನ್ನ ಸಿಂಗಿಂಗ್ ಕಾಂಪಿಟೇಷನ್ನಲ್ಲಿ ನೀವು ಬಂದು ನನ್ನ ಎಲ್ಲಿ ಸೋಲಿಸ್ತೀರೋ ಅನ್ನೋ ಭಯದ ಜೊತೆಗೆ ಎಕ್ಸಾಮ್ ಬೇರೆ, ನೀವು ನನಗೆ ತುಂಬ ಕಾಡ್ತಿದ್ರಿ. ಅದೆಲ್ಲ ಮುಗಿದ್ಮೇಲೆ ಕೊಬ್ಬು ನಿಮಗೆ ನನಗೆ ಹೇಳಿದೆ ಸಡನ್ ಬಿಸ್ನೆಸ್ ಟ್ರಿಪ್ ಬೇರೆ. ನಾನು ನಿಮ್ಮ ಹತ್ರ ಬರ್ಡೇ ದಿನ ಲವ್ ಬಗ್ಗೆ ಹೇಳಬೇಕು ಎಂದುಕೊಂಡಿದ್ದೆ, ಬಟ್ ನೀವಿಲ್ದಿದ್ದಾಗ ಅಳು ಬರೋದು ಗೊತ್ತಾ ಎಂದು ಅವನ ಎದೆಗೆ ಪುಟ್ಟ ಮುತ್ತಿಟ್ಟ ಹುಡುಗಿ ನೋಡಿದ ವಿಕಾಸ್ ಅವಳ ನೆತ್ತಿಗೆ ಮುತ್ತಿಟ್ಟು, ನೀನು ಇಲ್ಲದೆ ನಾನು ದಿನ ಕಳೆಯೋದು ತುಂಬ ಕಷ್ಟ ಆಗ್ತಿತ್ತು ಕಣೆ ಹುಡುಗಿ, ಅದಕ್ಕೆ ಪಾಪು ಆದಮೇಲೆ ನೀನು ಅಲ್ಲೇ ಇರ್ತೀನಿ ಅಂದಿದ್ದಕ್ಕೆ ಕೋಪದಲ್ಲೇ ಬಂದೆ ಎಂದು I love you ಕಣೆ ಹುಡುಗಿ, ನೀನು ನನಗೆ ತುಂಬ ಇಷ್ಟ, ಅದೆಷ್ಟು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ನನ್ನ ಉಸಿರು ನಿಂತರೂ ನೀನು ಅಕಸ್ಮಾತ್ ಹತ್ರ ಮುಲಾಜಿಲ್ಲದೆ ನನ್ನ ಆತ್ಮ ಎದ್ದು ಬಂದ್ಬಿಡುತ್ತೆ, ಅಷ್ಟು ಇಷ್ಟ ನೀನಂದರೆ ಎಂದು ಗಟ್ಟಿಯಾಗಿ ಅವಳನ್ನು ತಬ್ಬಿದ. ಚಂದು ಅವನೆದೆಗೆ ಗುದ್ದಿ, ನಿಮಗೆ ಎಷ್ಟು ಸಲ ಹೇಳಿದ್ದೀನಿ ಹೀಗೆಲ್ಲ ಮಾತಾಡಬೇಡಿ ಅಂತ ಎಂದಳು ಕೋಪದಲ್ಲಿ. ವಿಕಾಸ್, ಅಯ್ಯೋ ನೀನ ಖುಷಿ ಪಡೆ ಹುಡುಗಿ, ನನ್ನ ಗಂಡ ಇಷ್ಟೊಂದು ಲವ್ ಮಾಡ್ತಾರೆ ಅಂತ ಅದ್ಬಿಟ್ಟು ಅಳ್ತಾಳೆ, ಅದೇನಂತ ಹಳ್ಮುಂಜಿನೋ ಎಂದ. ಚಂದು ಕಣ್ಣಾಡಿಸುತ್ತ. ಚಂದು, ನಿಮಗೆ ಪ್ರೀತಿ ಇಷ್ಟಿದೆ ಅಂತ ಹೇಳೋಕೆ ಒಂದು ಮಗು ಬಂದಮೇಲೆ ಅನಿಸಿದೆ ಅಲ್ವಾ ಅಂಕಲ್ ಎಂದರೆ ಸಣ್ಣ ಕಣ್ಣು ಬಿಟ್ಟು, ಅಯ್ಯೋ ನಿನ್ನ ಆಂಟಿ ನೀನೇನೋ ಹುಡುಗಿ ಅಂದುಕೊಂಡಿದ್ಯಾ ಎಂದರೆ ಚಂದು ಎದ್ದು ಕೋಪದಲ್ಲಿ, ಯಾವ ಹ್ಯಾಂಗಲ್ನಲ್ಲಿ ನಾನು ನಿಮ್ಮ ಕಣ್ಣಿಗೆ ಆಂಟಿ ಥರ ಕಾಣ್ತಿದ್ದೀನಿ ಎಂದಳು ಮುಖ ಊದಿಸ್ಕೊಂಡು. ತಕ್ಷಣ ವಿಕಾಸ್, ಬಾರೆ ಇಲ್ಲಿ ಹೇಳ್ತೀನಿ ಎಂದು ಅವಳ ಕೈ ಹಿಡಿದು ಎಳೆದು ಮಗು ಕಡೆ ಕೈ ತೋರಿಸಿ ಹೀಗೆ ಎಂದ. ಚಂದು, ಹೌದಾ, ಹೋಗಿ ಮತ್ತೆ ಹುಡುಗಿನೇ ಮದುವೆ ಆಗಿ ಎಂದರೆ ವಿಕಾಸ್, ಹೋ ಮದುವೆ ಆಗಿ ಅವಳನ್ನ ಇಂಪ್ರೆಸ್ ಮಾಡಿ ಮಕ್ಕಳು ಮಾಡ್ಕೊಳ್ಳೋವಷ್ಟು ನನಗೆ ಟೈಮ್ ಇಲ್ಲ, ನಿಮ್ಮ ಮಾವ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಅವೆಲ್ಲ ಮುಗಿಸುವ ಮಧ್ಯೆ ಒಂದು ಮುದ್ದು ಚಂದು ಥರ ಇರೋ ಮಗಳನ್ನ ಕರ್ಕೊಂಡು ಬರಬೇಕು, ಅದಕ್ಕೆ ಇರೋ ಆಂಟಿನ ಲವ್ ಮಾಡಿಕೊಂಡು ಇರೋದೇ ಬೆಸ್ಟ್ ಅಲ್ವಾ ಎಂದ ಕಣ್ಣೊಡೆದು. ಚಂದು, ಏ ವಜ್ರಮುನಿ, ನಿಮಗೆ ಅಷ್ಟೆಲ್ಲ ಸೀನಿಲ್ಲ ಬಿಡಿ, ನಿಮ್ಮ ಕೋಪಕ್ಕೆ ನಿಮ್ಮ ಪಿ ಎನೇ ಬಿಟ್ಟೋಗ್ತಾನೆ, ಅಂಥದ್ರಲ್ಲಿ ಅವಳು ಯಾವಳೋ ಬಂದು ನಿಮ್ಮ ಜೊತೆ ಕಾಂಪ್ರಮೈಸ್ ಆಗಿ ಸಂಸಾರ ಮಾಡೋದಂದರೆ ಏನು ತಮಾಷೆನಾ? ನಾನೇನೋ ನಿಮ್ಮ ಜೊತೆ ಇದ್ದೀನಿ ಅಂದರೆ ಎಲ್ಲರೂ ಹೀಗೆ ಇರ್ತಾರಾ ಎಂದು ಮೂತಿ ಸೊಟ್ಟ ಮಾಡಿ ಮಲಗಿದ್ಲು. ವಿಕಾಸ್ ಉಸಿನಗುತ್ತಾ, ಕೋಪ ಬಂದರೆ ನೀನಿನ್ನೂ ಮುದ್ದು ಕಣೆ ಕುಳಿ ಎಂದು ಅವಳ ನಡು ಬಳಸಿ, ಯಾಕೆ ಹುಡುಗಿ ಇಷ್ಟು ಕೋಪ ನಿನಗೆ, ನನ್ನ ತುಂಬ ಕಾಡಿಸ್ತೀಯ ಕಣೆ ಎಂದು ಚಂದು ಭುಜಕ್ಕೆ ಪುಟ್ಟ ಮುತ್ತಿಟ್ಟ. ಚಂದು, ಹೋಗಿ ಯಾರನ್ನೋ ಮದುವೆ ಆಗ್ತೀನಿ ಅಂದ್ರಲ್ಲ ಅವಳ ಹತ್ರನೇ ಹೋಗಿ ಎಂದಳು. ವಿಕಾಸ್ ನಗುತ್ತಾ ಅವಳ ನಡು ಹಿಡಿದು ತನ್ನ ಕಡೆ ತಿರುಗಿಸ್ಕೊಂಡು, ನೀನಿರುವಾಗ ಬೇರೆ ಯಾರಿಗೆ ಬೀಳ್ತಾನೆ ಈ ವಿಕಾಸ್?
ಇದೊಂದು ಥರ ಕಲ್ಲು ಹೃದಯ, ಅದರಲ್ಲಿ ಹೂವು ಅರಳಿಸೋದು ಅಷ್ಟು ಈಸಿ ಅಲ್ಲ. ಅಂಥದ್ರಲ್ಲಿ ನೀನು ಅರಳಿಸಿದ್ಯಾ. ನಿನ್ನ ಥರ ನನ್ನ ಕೋಪ, ಏಟು, ಬೈಗುಳ ಎಲ್ಲವನ್ನೂ ಸಹಿಸ್ಕೊಳ್ಳೋ ಒಳ್ಳೆ ಹುಡುಗಿರು ಯಾರೂ ಇಲ್ಲ ಎಂದು ನಗುತ್ತಾ ಅವಳ ಮುಂಗುರುಳು ಸರಿಸಿ, ಸಾಕ್ಬಿಡೆ ನಿನ್ನ ಕೋಪ, ಸಿಕ್ಕೋ ಸ್ವಲ್ಪ ಸಮಯ ನಿನ್ನ ಜೊತೆ ಹೀಗೆ ಖುಷಿಯಾಗಿ ಕಳಿಬೇಕು ಅನ್ನೋದು ನನ್ನ ಆಸೆ. ನೀನೋ ಬರೀ ಜಗಳ ಮಾಡಿಕೊಂಡು ದೂರ ಇರ್ತೀಯ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟು, ನೋಡೆ ನನ್ನ ಕಡೆ ಎಂದ. ಚಂದು ಮೂತಿ ಸೊಟ್ಟ ಮಾಡಿ ನೋಡಲ್ಲ ಎಂದಳು. ವಿಕಾಸ್ ಹೌದಾ ಎಂದು ಅವಳ ಕೊರಳಿಗೆ ಕಚ್ಚಗುಳಿ ಕೊಟ್ಟರೆ ನಗುತ್ತಾ, ಸುಮ್ಮನೆ ಇರಿ, ಜೋರಾಗಿ ನಕ್ಬಿಡ್ತೀನಿ ಪ್ಲೀಸ್ ಎಂದು ನಗುತ್ತಾ ಅವನನ್ನೇ ತಬ್ಬಿದ್ಲು. ವಿಕಾಸ್ ಅವಳ ಕೊರಳಿಗೆ ಮುತ್ತಿಟ್ಟು, ಹೀಗೆ ನೀನು ಜಗಳ ಮಾಡ್ತಿದ್ರೆ ನನಗೆ ನಿನ್ನ ಮುತ್ತಾಡಬೇಕು ಅನ್ಸುತ್ತೆ ಕಣೆ. ಗಂಡ ಬೇರೆ ಹುಡುಗಿರ ಬಗ್ಗೆ ಮಾತಾಡಿದಾಗ ಹೆಂಡ್ತಿರು ಜಲಸಾಗಬೇಕು, ಆಗಲೇ ನಮಗೊಂಥರ ಕಿಕ್ ಎಂದು ಮುದ್ದು ಮಾಡ್ತಿದ್ದ. ಚಂದು ವಿಕಾಸ್ ಕೆನ್ನೆ ಕಚ್ಚಿ, ಎದ್ರಲ್ಲೂ ಕಿಕ್ಕಿದೆ ಎಂದಳು ಹುಬ್ಬಾರಿಸಿ. ವಿಕಾಸ್, ಕಲ್ತೆ ಬಿಟ್ಟೆ ಕಣೆ ನೀನು ನಂತರ ಎಂದು ಇಷ್ಟು ದಿನ ಕೂಡಿಟ್ಟ ಪ್ರೀತಿಯನ್ನು ಮನ ತುಂಬಿ ಕೊಟ್ಟಿದ್ದ. ಚಂದು ಕೂಡ ಅವನಿಗೆ ಮರು ಮಾತಾಡದೆ ಸರೆಂಡರ್ ಆಗಿದ್ದಳು. ಇಬ್ಬರ ಪ್ರೀತಿ ಸರಸ ನೋಡಿ ಗಾಳಿ ಕೂಡ ಇವರಿಗೆ ತಂಪೆರೆಯುವಂತೆ ಸೊಂಪಾಗಿ ಬೀಸುತ್ತಿದೆ. ಇಬ್ಬರು ತಮ್ಮ ಮಧುರ ಕ್ಷಣ ಸವಿದು ನಿದಿರೆಗೆ ಜಾರಿದ್ರು. ಹೀಗೆ ಇಬ್ಬರ ಪ್ರೀತಿ ಸದಾ ಹಸಿರಾಗಿತ್ತು. ಇಬ್ಬರು ಒಬ್ಬರನ್ನ ಒಬ್ಬರು ಅರಿತು ನಗುತ್ತಾ ಮಗು ಜೊತೆಗೆ ಕಾಲ ಕಳೆಯುತ್ತಿದ್ರು. ಮಗುವಿನ ಕೆಲಸ ವಿಕಾಸ್ ಫ್ರೀ ಇದ್ದಾಗ ಅವನೇ ಮಾಡ್ತಿದ್ದ. ಚಂದುನ ಆಗಾಗ ಕಾಡಿಸಿ ಅವಳನ್ನು ಗೋಳೈಕೊಳ್ತಿದ್ದ. ಚಂದು ಗಂಡ, ಮನೆ, ಮಗು ಎಂದು ಚೆನ್ನಾಗೇ ನಿಭಾಯಿಸ್ಕೊಂಡು ಹೋಗ್ತಿದ್ಲು. ಅವರ ಮೂರನೇ ವರ್ಷದ ಮದುವೆ ಆನಿವರ್ಸರಿಗೆ ವಿಕಾಸ್ಗೆ ಏನೋ ಸ್ಪೆಷಲ್ ಪಾರ್ಟಿ ಮತ್ತು ಚಂದುಗಾಗಿ ಸ್ಪೆಷಲ್ ಗಿಫ್ಟ್ ರೆಡಿ ಮಾಡಿಸುವ ಪ್ಲ್ಯಾನಿಂಗ್ನಲ್ಲಿದ್ದ. ಚಂದು ಮಗು ಸ್ವಲ್ಪ ಮಟ್ಟಿಗೆ ಮಾತಾಡ್ತಿತ್ತು. ಅವಳಿಗೂ ವಿಕಾಸ್ಗಾಗಿ ಏನಾದರೂ ಕೊಡಬೇಕು ಎನ್ನುವುದು ಅವಳ ಆಸೆ ಆಗಿತ್ತು. ಒಂದು ದಿನ ಇಬ್ಬರು ವಿಕಾಸ್ ಅವನ ಫ್ರೆಂಡ್ ಮದುವೆಗೆ ಎಂದು ಹೊರಡ್ತಾರೆ. ವಿಕಾಸ್ ಮಗು ಹಿಡಿದು ಬರುವಾಗ, ಮಗು ಬೇಡ, ಇಲ್ಲೇ ದೇವಕಿ ಅಮ್ಮನ ಹತ್ರ ಇರಲಿ ಎಂದಳು ಚಂದು. ಬಟ್ ವಿಕಾಸ್ ಬೇಡ, ನಾನು ನೋಡ್ಕೋತೀನಿ ಎಂದು ಕರ್ಕೊಂಡೋಗ್ತಾನೆ. ಅದೊಂದು ತಪ್ಪು ಮುಂದೆ ದೊಡ್ಡ ಅವಘಡವನ್ನೇ ಸೃಷ್ಟಿ ಮಾಡುತ್ತೆ ಅನ್ನೋದು ಇಬ್ಬರಿಗೂ ಗೊತ್ತಿಲ್ಲ. ಚಂದು ಮತ್ತು ವಿಕಾಸ್ ಖುಷಿಯಲ್ಲೇ ಮದುವೆನ ಅಟೆಂಡ್ ಮಾಡಿದ್ರು. ವಿಕಾಸ್ ಚಂದುನ ರೇಗಿಸುತ್ತಾ, ನಾವು ಹೀಗೆ ಲವ್ ಮಾಡಿ ಮದುವೆ ಆಗಿದ್ರೆ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಗುತ್ತಲೇ ಮದುವೆ ಆಗ್ತಿದ್ದೋ ಎಂದ. ಚಂದು, ಈಗಲೂ ಕಾಲ ಮಿಂಚಿಲ್ಲ, ಇಲ್ಲೇ ಯಾವುದಾದ್ರೂ ಹುಡುಗಿಗೆ ಲೈನ್ ಹೊಡೀರಿ, ಮದುವೆ ಆಗಿ ಎಂದು ನಗುತ್ತಾ ಕಣ್ಣು ಹುಬ್ಬು ಹಾರಿಸಿ ನಗುವ ಹುಡುಗಿ ನೋಡಿ, ಲೇ ಕುಳಿ, ನಿಂದು ತುಂಬ ಅತಿಯಾಯಿತು ಕಣೆ, ಬಾ ಮನೆಗೆ ಇದೆ ಎಂದ ಗುರಾಯಿಸುತ್ತಾ.
ಚಂದು ನಗುತ್ತಾ, ನಿಮ್ಮಂಥ ಕೋಪಿಷ್ಟನ ಯಾರು ಮದುವೆ ಆಗ್ತಾರೆ ಎಂದು ಮಗು ಜೊತೆಗೆ ನಿಮ್ಮಪ್ಪನಿಗೆ ಸ್ವಲ್ಪ ಕೋಪ ಜಾಸ್ತಿ ಅಲ್ವಾ ಎಂದು ನಗುತ್ತಿದ್ರೆ ಪಾಪು ಕೂಡ ನಗುತ್ತಾ ಚಪ್ಪಾಳೆ ತಟ್ಟುತ್ತಾ ವಿಕಾಸ್ ಕಡೆ ನೋಡೋದನ್ನು ನೋಡಿ ವಿಕಾಸ್, ಇಬ್ಬರೂ ನನ್ನೇ ಅಣಕಿಸ್ತೀರಾ, ಬನ್ನಿ ಇಬ್ರಿಗೂ ಮನೇಲಿದೆ ಎಂದ ಹುಸಿ ಕೋಪದಲ್ಲೇ. ಚಂದು ವಿಕಾಸ್ ಇಬ್ಬರು ಊಟ ಮಾಡಿ ಮಗು ಜೊತೆ ಕಾರ್ ಹತ್ತಿದವರು ಅಲ್ಲೇ ಇದ್ದ ಘಾಟ್ ನೋಡೋಕ್ಕೆ ವಿಕಾಸ್ ಕರೆದುಕೊಂಡು ಹೋಗ್ತಾನೆ. ಚಂದು, ರೀ ಲೇಟ್ ಆಗುತ್ತೆ ಎಂದರು ಕೇಳದ ಹುಡುಗ ಮಗುನ ಎತ್ಕೊಂಡು ಬಾ ಎಂದು ಮುಂದೆ ಸಾಗಿ ಮಗುಗೆ ದೂರ ಇರೋ ಬೆಟ್ಟನ ನೋಡು ಹೇಗಿದೆ ಎಂದು ಮಾತಾಡುತ್ತಾ ಇದ್ದ ಹುಡುಗನಿಗೆ ಗೊತ್ತಿಲ್ಲ ಅಪಾಯ ಅವನ ಬೆನ್ನ ಹಿಂದೆ ಇದೆ ಅನ್ನೋದು. ಚಂದು, ಅಯ್ಯೋ ಮನೆಗೋದ್ರೆ ಸಾಕಾಗಿತ್ತು, ಇವರು ಎಷ್ಟು ಹೇಳಿದ್ರೂ ಕೇಳಲ್ಲ ಎಂದು ಗೊಣಕೊಂಡೆ ಕೈ ಕಟ್ಟಿ ಸಾಗುತ್ತಿದ್ದ ಹುಡುಗಿ ದೂರದಿಂದ ಬರುತ್ತಿದ್ದ ಕಾರ್ ಸೌಂಡ್ ಜೋರಾಗಿ ಕೇಳಿತ್ತು. ಚಂದು ಇಷ್ಟೊಂದು ಸ್ಪೀಡ್ ಒಳ್ಳೆಯದಲ್ಲ ಎಂದುಕೊಂಡು ಸುತ್ತಲೂ ನೋಡುವ ಹುಡುಗಿ ಮತ್ತೊಮ್ಮೆ ಆ ಕಾರ್ ಕಡೆ ನೋಡಿದ್ರೆ ಅದು ವಿಕಾಸ್ ನಿಂತಿದ್ದ ಕಡೆನೇ ಹೋಗೋದು ನೋಡಿದ್ಲು. ವಿಕಾಸ್ ಯಾರ ಹತ್ರನೋ ಮಾತಾಡ್ತಾ ಚಂದು ಕೂಗಿದ್ರೂ ತಿರುಗದೆ ಸುಮ್ಮನಿರು ಎಂದು ಕೈ ಆಡಿಸ್ತಾ ಚಂದು ತಡ ಮಾಡದೆ ಬೇಗ ಓಡೋಗ್ತಾಳೆ. ಆ ಕಾರ್ ನಿಲ್ಲಿಸದೆ ಬರೋದು ನೋಡಿ ಚಂದು ಮಗು ವಿಕಾಸ್ಗೆ ತೊಂದರೆ ಆಗುತ್ತೆ ಎಂದು ಬೇಗ ವಿಕಾಸ್ನ ದೂಡಿದ್ಲು. ಆ ಕಾರು ಚಂದುನ ಗುದ್ದಿತು. ಆ ಕಾರ್ ಗುದ್ದಿದ ಫೋರ್ಸ್ಗೆ ಹುಡುಗಿ ಬೆಟ್ಟದಂತಿದ್ದರಿಂದ ಕೆಳಗೆ ಬಿದ್ದು ಮೇಲಿಂದ ಉರುಳಿ ಒಂದು ಕಲ್ಲನ್ನು ಹಿಡಿದು ನೇತಾಡ್ತಿದ್ಲು. ಕೆಳಗೆ ನೋಡಿದ್ರೆ ಪ್ರಪಾತ ಇತ್ತು. ವಿಕಾಸ್ ಕಣ್ಣು ಮುಂದೆ ಚಂದು ಸಾವಿನ ಮಧ್ಯೆ ಹೋರಾಡ್ತಿದ್ದಾಳೆ. ವಿಕಾಸ್ ಸ್ವಲ್ಪ ಸಮಯ ಶಾಕ್ನಲ್ಲೇ ನಿಂತು ವಾಸ್ತವಕ್ಕೆ ಮಗು ಅತ್ತಾಗಲೇ ಪ್ರಜ್ಞೆ ಬಂದಿತು. ತಕ್ಷಣ ಚಂದು ಎಂದು ಬೇಗ ಹೋಗಿ ನೋಡಿದ್ರೆ ಚಂದು ಪ್ರಪಾತದಲ್ಲಿ ಕಲ್ಲಿಡಿದು ನೇತಾಡ್ತಿದ್ದಾಳೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.